ಕಲ್ಲುಗಳು ಭಾಳ ಅದಾವ್ರಿ ಕಾಲ್ ಕೆಳಗ. ಯಾಕಂದ್ರೆ ಇವ್ರ ಇಲ್ಲೇ ಅವ್ರ, ಇಲ್ಲಿ ಸನೇಕ ಊರ್ ಐತ್ರಿ ಇವ್ರದ. ಇಲ್ಲೇ ಹೋಗುದು ಬರುದ ಜಳಕ ಅದು ಮಾಡಾಕ ಬರ್ತಾರ್ರಿ ಇವ್ರ. ಹಾ, ಇವ್ರ ಹೇಲಾಕು ಇಲ್ಲೇ ಬರ್ತಾರತ್ ನೋಡ್ರಿ. ಈ ಸ್ಪೈಡರ್ ಮ್ಯಾನ್ ರೀ.
ಸ್ಪೈಡರ್ ಮ್ಯಾನ್ ಅಲ್ರಿ.
ಹಾ, ಬರ್ಗ್ ಮ್ಯಾನ್. ಸ್ಟಂಟ್ ಮಾಡ್ತಾನ್ರಿ, ಮಂಗ್ಯಾಗತಿ ಹತ್ತ ನೋಡ್ರಿ. ಈಗ ಇವಂಗ ಶಕ್ತಿಮಾನ್ ಗತಿ ಎಬಿಸಿ ಒಗಿತಾನ್ರಿ ಈಗ.
ನೋಡ್ರಿ, ಈಗ ನಾವು ಬಂದೀವಿ ಶಿರೂರು ಡ್ಯಾಮ್ಕ. ನೋಡತ್ತಿರ್ಬೋದು, ಶಿರೂರು ಡ್ಯಾಮ್ಯಾಗ ನಿಂತೀವಿ ನಾವು ಈಗ. ಇಲ್ಲಿ ಹಿಂದೆ ಗುಡ್ಡ ಐತ್ರಿ, ಮತ್ತು ನದೀಮು ಬಂದಾನ, ಮತ್ತು ನಮ್ಮ ದುಂಡಯ್ಯ ಅವರು ಬಂದಾರ. ದುಂಡ, ಹಾಯ್ ಮಾಡ. ಹಾಯ್, ಹಲೋ ಏನಾರ ಮಾಡ್ದ ದುಂಡ? ಏನಿಲ್ಲ, ಈಗ ನಿದ್ದೆ ಕಣ್ಣಾಗದ ದುಂಡಯ್ಯ ಅವರು. ಮತ್ತು ಜುಬೇರ್ ಭಾಯ್, ಏನು ಹೇಳ್ತೀರಿ? ಇದು ಫಸ್ಟ್ ಟೈಮ್ ಬಂದಿರೋ ಏನ ರೆಗ್ಯುಲರ್ ಬರ್ತೀರಿ ಇಲ್ಲಿ?
ಯಾಂಬಲ್ಪ, ನಾ ಇದ ಫಸ್ಟ್ ಸಲ ನೋಡತ್ತೀನಿ.
ಇದ ಫಸ್ಟ್ ಸಲ ನೋಡ ನೀರು ಜಗತ್ತಾಗ. ಮತ್ತು ನೋಡ್ರಿ, ನಮ್ಮ ಎಲ್ಲರೂ ಬಂದಾರ. ಈಗ ಅಲ್ಲಿ ಮುಂದೆ ಹೋಗಿ ತೋರಿಸ್ತೀವಿ ನಿಮ್ಗೆ. ಇಲ್ಲಿಂದ ಹಾದಿ ಐತಿ, ನೋಡ್ಬೋದು ನೀವು ಶಿರೂರು ಡ್ಯಾಮ್ದ.
ಏ.
ಎಕ್ದಮ್ ಫಸ್ಟ್ ಕ್ಲಾಸ್ ಐತಿ.
ಹಿಂದಿನ ತೋರ್ಸು.
ಶಿರೂರು ಹಿಂದಿಂದ ನೋಡ್ರಿ, ಶಿರೂರು ಡ್ಯಾಮ್ ಹಿಂದಿಂದ ರೀ.
ಅಲ್ಲಿ ಸ್ಟಾಪ್ ಐತಿ.
ಬಾಗಲ ಲಾಸ್ಟಿಗೆ ತೋರಿಸ್ತೇನೆ ರೀ ನಿಮ್ಗೆ. ಈಗ ಸ್ಟೆಪ್ಗಳು ಅದಾವ, ಇಲ್ಲಿಂದ ತೋರಿಸ್ತಾನೆ.
ನದಿ ಬಾ ಅಂದ್ರೆ ಇಳ್ದೈತಿ ನೀರು. ಹಿಡ್ಕೊಲಿ.
ಬರ್ರಿ, ನಿಮ್ಗೆ ತೋರಿಸ್ತಾನ. ಬರ್ರಿ, ನಿಮ್ಗೆ ಡ್ಯಾಮ್ ಕೆಳಗಿಂದ ತೋರಿಸ್ತಾನ. ಈಚೆ ಕಡೆಯಿಂದ ಬಂದ್ರೆ ಈಚೆ ಕಡೆ ಕೆಳಗೆ ಹೋಗ್ರಿ. ಇಲ್ಲಿ ನೋಡಾಕ ನಿಮ್ಗೆ ಸೀನ ಫಸ್ಟ್ ಕ್ಲಾಸ್ ಐತಿ, ನೋಡ್ಬೋದು. ಇಳ್ಯಾಕ ಇದು ಮಾಡಿದಾರೆ, ಏನಂತಾರ ಅದಕ್ಕೆ?
ಸ್ಟೆಪ್.
ಸ್ಟೆಪ್ ಕನ್ನಡದಾಗ ಏನಂತಾರ?
ಪಾಂಟೂನ್ ಕಿ.
ಆ?
ಪಾಂಟೂನ್ ಕಿ.
ಪೌಂಟನ್ ಕಿ ಮಾಡಿದಾರೆ ರೀ. ನೋಡ್ಬೋದು, ಇಲ್ಲಿ ಫಸ್ಟ್ ಕ್ಲಾಸ್ ವಾತಾವರಣ ಐತ್ರಿ ಮುಂಜಾನೆ ಮುಂಜಾನೆ. ಮತ್ತು ಏನಂತಾರಂದ್ರೆ ಇದಕ್ಕೆ ನೇಚರ್ ಏಕ್ದಮ್ ಜಬರ್ದಸ್ತ್ ಐತಿ ನೋಡಾಕ. ನೋಡ್ಬೋದು ಎಲ್ಲ ನೀವು ಯಾವ ಟೈಪ್ ನೇಚರ್ ಐತಿ. ಮತ್ತು ನಮ್ಮ ಜುಬೇರ್ ಭಾಯ್ ಮತ್ತು ನದೀಮ್ ಭಾಯ್ ಅಲ್ಲಿ ನಿಂತಿದಾರ. ಯಾಕಂದ್ರೆ ಇಲ್ಲಿ ಅಂಜಿಕೆ ಬರ್ತೈತಿ ಅತ್ರಿ ಅವ್ರಿಗೆ, ಈಶಾಡಕ್ಕೆ ಬರ್ತೈತಿ ಇಬ್ರುಗ. ಹಾಂ, ಮೊಸಳೆ ಅದಾವತ್ರಿ, ಬಟ್ ನಾವು ಡೇರ್ ಡೆವಿಲ್ ಅದೀವಿ ರೀ. ಬರ್ರಿ, ಕೆಳಗಿನ ತೋರಿಸ್ತೀವಿ. ನೋಡ್ರಿ, ಇದು ಎಲ್ಲ ಶಿರೂರು ಡ್ಯಾಮ ಹೆಂಗೈತಿ ಹೆಂಗಿಲ್ಲ ನೋಡ್ರಿ. ಮತ್ತೀಗ ಅಚ್ಚಿ ಕಡೆಂದು ತೋರಿಸ್ತೀವಿ. ಬಾಗಲ ಕೆಳಗಿಂದ ಬಾಗಲನೂ ಒಂದು ಎರಡು ಓಪನ್ ಮಾಡಿದಾರೆ, ಅದು ತೋರಿಸ್ತೀವಿ. ಈಗ ಇಲ್ಲಿನ ಸೀನ್ ನೋಡ್ರಿ, ಸೀನ ನೋಡ್ಕೋತೀರಿ ಹಿಂಗೆ. ನೋಡ್ರಿ, ಸೀನ ಯಾವ ಟೈಪ್ ಐತಿ ನೋಡ್ಬೋದು ಶಿರೂರು ಡ್ಯಾಮ್. ರೀ, ಇದ ಏನಂತಾರ ಯಾಮಲ್ ಇದಕ್ಕ, ಯಾವ ನಮೂನಿ ಅದಾವ ನೋಡ್ಬೋದು ನೀವು ಎಲ್ಲರೂ.
ಇದ ಚೈನಾದಾಗ ತಿಂತಾರ್ರಿ. ಚೈನಾದವ್ರು ಯಾರಿಗಾರ ಬೇಕಂದ್ರೆ ಹೇಳ್ರಿ, ಇಲ್ಲಿ ಶಿರೂರು ಡ್ಯಾಮ್ದಾಗ ಅದಾವ. ಮತ್ತು ಇಲ್ಲಿ ನೋಡ್ರಿ, ಇದು ಮುಟ್ರೆ ಹೆಂಗಾಗ್ತೈತಿ, ಮುಟ್ರೆ ಅಲ್ಲಿ ಚೂ ಅಂತ ಹೊಂಟೈತಿ ಒಳಗೆ.
ನಮ್ಮ ಇವ್ರ ಜುಬೇರ್ ಯಾವಾಗ ತಿಂತಾರ?
ಮುಟ್ಟಪ್ಪಿ ನೋಡ್ರಿ, ಅಲ್ಲಿ ಜುಬೇರ್ ಬೈ ನಾಟಕ ಆಟ ಮಾಡತಾನ. ಇಲ್ಲಿ ನೋಡ್ರಿ, ಇದು ಯಾರಿಗಾರ ಚೈನಾದವ್ರಿಗೆ ಯಾರಿಗಾರ ತಿನ್ನಕ್ ಬೇಕಂದ್ರೆ ಹೇಳ್ರಿ, ಕಮೆಂಟ್ದಾಗ ಕೊಡ್ತೀವಿ.
ಅವಂಗ ಅಂಜಿದಾಗ
ನೋಡ್ರಿ, ಹೋಗ್ತೀವಿ ಮುಂದೆ ತೋರಿಸ್ತೀವಿ.
ನೋಡಿರ್ಬೋದು ನೀವು ಡ್ಯಾಮ್ ಹಿಂದಿನ ವ್ಯೂ. ಈಗ ಮುಂದಿನ ವ್ಯೂ ತೋರಿಸ್ತೀವಿ ರೀ, ನಡ್ರಿ ಹೋಗೋಣ. ಮುಂದಿನ ವ್ಯೂ ಯಾವ್ದಂದ್ರ ಈಗ ಗೇಟ್ಗಳು ಓಪನ್ ಅದಾವ. ಎಷ್ಟು ಗೇಟ್ ಓಪನ್ ಅದಾವ ಅಂದ್ರೆ 2 ಗೇಟ್ ಓಪನ್ ಆಗ್ಯಾವ. ಮತ್ತು ಈ ಡ್ಯಾಮ ಯಾವಾಗ ಆವಿಷ್ಕಾರ ಮಾಡಿದಾರ ಎಲ್ಲ ನಿಮ್ಗೆ ಹೇಳ್ತೇನೆ ರೀ ಮುಂದನ. ನಡ್ರಿ, ಅಲ್ಲಿ ಮುಂದೆ ಅದು ಬೋರ್ಡ್ ಅದು ಬರ್ದಿರ್ತಾರ, ಅದು ನೋಡಿ ಓದಿ ಹೇಳ್ಬೇಕ್ರಿ. ಯಾಕಂದ್ರೆ ಇದು ಯಾವಾಗ ಮಾಡಿದಾರ ನನಗೂ ಗೊತ್ತಿಲ್ಲ ರೀ. ಮತ್ತು ಇಲ್ಲಿ ನೋಡಕ್ಕೆ ಏಕ್ದಮ್ ಫ್ಯಾಮ್ಲಿಗೆ ಏಕ್ದಮ್ ಜಬರ್ದಸ್ತ್ ಐತಿ ನೋಡ್ರಿ. ಇದು ಬಂದು ನೋಡಕ್ಕೆ ಏಕ್ದಮ್ ಚುನ್ಮುರಿ ಗಿನ್ಮುರಿ ಕಟ್ಕೊಂಡು ಬರುದ್ರಿ. ಇಲ್ಲಾಂದ್ರೆ ಕಟಕ್ ರೊಟ್ಟಿ ಏನೇನೋ ದುಂಡಾದ ಗೊಂಜಾಳ ರೊಟ್ಟಿ ಮತ್ತು ಸ್ವಲ್ಪ ಉಪ್ಪಿನಕಾಯಿ ಗಿಪ್ಪಿನಕಾಯಿ ತೊಗೊಂಡು ಬಂದು ಫಸ್ಟ್ ಕ್ಲಾಸ್ ತಿಂದು ಅದು ಕಸ ಎಲ್ಲ ತೊಗೊಂಡು ಹೋಗ್ಬೇಕ್ರಿ. ಮತ್ತು ಹಂಗೆ ಒಗದು ಹೋಗಂಗಿಲ್ಲ, ಯಾಕಂದ್ರೆ ಎನ್ವೈರ್ಮೆಂಟ್ಗೆ ಚಲೋ ಇಡ್ಬೇಕು. ನೋಡ್ರಿ ಇದ್ರ ಮ್ಯಾಗ ಬ್ರಿಡ್ಜ್ ಮ್ಯಾಗ ಯಾವ ಟೈಪ್ ಸೀನ್ ಐತಿ ನೋಡ್ಬೋದು ನೀವು ಎಲ್ಲರೂ. ಇಲ್ಲಿ ಗೇಟ್ಗಳು ಓಪನ್ ಮಾಡಿದಾರೆ, ಈಗ ತೋರಿಸ್ತೇನೆ ರೀ ನೋಡ್ರಿ.
ನೋಡ್ರಿ, ಡ್ಯಾಮ್ ಬಾಗ್ಲ ಓಪನ್ ಮಾಡಿದಾರ ಶಿರೂರು ಡ್ಯಾಮ್ದ. ಎರಡು ಬಾಗ್ಲ ಓಪನ್ ಮಾಡ್ಯಾರ್ರಿ. ಈಗ ತೋರಿಸ್ತಾನೆ ನೋಡ್ರಿ ನೀವು, ಅಲ್ಲಿ ಮುಂದಿನ ತೋರಿಸ್ತಾನೆ ನಡ್ರಿ. ನಡ್ರಿ, ಈಗ ನಾವು ಹೊಂಟೀವಿ ಕೆಳಗ, ಶಿರೂರು ಡ್ಯಾಮ ಕೆಳಗೆ ಹೊಂಟಿದೀವಿ ತೋರ್ಸಾಕ.
ಇದು ಯಾವ ಕಟ್ಟಾಗ
ಕಲ್ಲುಗಳು ಭಾಳ ಅದಾವ್ರಿ ಕಾಲು ಕೆಳಗ. ಇಲ್ಲ ಸ್ವಲ್ಪ ರೋಡ್ ಅದು ಮಾಡ್ಬೇಕಲ್ಲ ಹೋಗಾಕದು ನೋಡಾಕ. ನೋಡ್ರಿ, ಈಗ ತೋರಿಸ್ತೀವಿ ನಿಮ್ಗೆ.
ಬರೇ ಎಮ್ಗಳು ಬರ್ತಾವ.
ಎಮ್ಮಿಗಳು ಬರ್ತಾವ, ನಾವು ಮಂದಿ ಬರತ್ತಿಲ್ಲ, ಮಂದಿ ಸಂಬಂಧ ಸ್ವಲ್ಪ ಮಾಡ್ಬೇಕಲ್ಲಕೋ ನದೀಮ್ ಬಾಯ್, ಹೌದಲ್ಲ?
ಆದ್ರೆ ಇದ್ರೆ ಹೇಳ್ತಾರೆ ಗಪ್ರಿ, ನಾಳೆ ಎಲ್ರಿ ಇದನ್ನ ಮಾಡೋನು, ಹೈಲೈಟ್ ಮಾಡೋನು ಅಂತ.
ಮಾಡೋಣ ಆಯ್ತು, ಹೈಲೈಟ್ ಮಾಡಕ್ಕೆ ಬರ್ತೈತ್ರಿ.
ಆಯ್ತು.
ಮತ್ತೀಗ ನಿಮ್ಗೆ ಡ್ಯಾಮ್ ವ್ಯೂ ತೋರಿಸ್ತೀವಿ ರೀ, ನಡ್ರಿ ಹೋಗೋನು ಮುಂದೆ. ಹಿಂಗೆ ನಮ್ಗೆ ನೋಡ್ಕೋತೀರ್ರಿ, ನಿಮ್ಗೆ ತೋರಿಸ್ತೇನೆ ಮುಂದಿನ ವಿಡಿಯೋ. ನಮ್ಮ ಜುಬೇರ್ ಬೈ ಹಿಂದೆ ಸ್ಲೋ ಸ್ಲೋ ಬರತಾರ, ದುಂಡಯ್ಯ ಬೈ ಮುಂದೆ ಮುಂದೆ ಹೊಂಟಾರ, ನದೀಮ್ ಬೈ ಬಾಜುಕ್ ಬಾಜುಕ್ ಹೊಂಟಾನ.
ದುಂಡಯ್ಯ ವಸ್ತ್ರದ ಏ ಬಾಜು ನಾ ಯಾವಾಗಲೂ ಇಲ್ಲೇ ಇರ್ತಾನ.
ಈಗ ನಿಮ್ಗೆ ಡ್ಯಾಮ್ ವ್ಯೂ ತೋರಿಸ್ತೇನ್ರಿ, ನೋಡ್ಕೋತಿರ್ರಿ. ನೀರು ಫೋರ್ಸ್ರಿಂದ ಬರತೈತಿ. ಹಿಂಗೆ ಹೋಗೋನೇನ ಅಲ್ಲಿ ಮುಂದಿನ ಕಾಣ್ತೈತಿ,
ಅಲ್ಲಿ ಹಾದಿ ಇಲ್ಲ, ಹಿಂಗೆ ಹೋಗಿ ಹಂಗೆ ಹೋಗ್ಬರ್ತೇವೆ.
ಹಿಂಗೆ ಕೆಳಗೈತಿ, ಹಿಂಗೆ ಕೆಳಗಿಂದ ಹಾದಿ ಐತೈತ್ರಿ. ಯಾಕಂದ್ರೆ ಇವ್ರ ಇಲ್ಲೇ ಅವ್ರ ಇಲ್ಲಿ ಸನೇಕ್ ಊರು ಐತ್ರಿ ಇವ್ರದ.
ಹ್ಞೂ, ನಾವು ಯಾವಾಗ ಬರ್ತೇವೆ
ಇಲ್ಲೇ ಹೋಗುದು ಬರುದ ಜಳಕ ಅದು ಮಾಡಾಕ ಬರ್ತಾರ್ರಿ ಇವ್ರ. ಹಾ, ಇವ್ರ ಹೇಲಾಕು ಇಲ್ಲೇ ಬರ್ತಾರತ್ ನೋಡ್ರಿ.
ಅಪ್ಪ.
ಇಲ್ಲಿ ದಿವಸ ಹೇಲಾಕ ಇವ್ರು ಬರ್ತಾರತ್ರಿ.
ಎಮರ್ಜೆನ್ಸಿ ಜೋರ ಬರ್ತಂದ್ರೆ ಬಹು ಗಾಡಿ ತರ್ತಾರೆ ದುಂಡಯ್ಯ.
ಇವ್ರಿ ಯಾರಂದ್ರೆ ಇವ್ರಿ. ಹಾ, ದೊಡ್ಡ ಜೋರ್ ಎಮರ್ಜೆನ್ಸಿ ಬತ್ತಂದ್ರೆ ಇಲ್ಲೇ ಬರ್ತಾನ್ರಿ. ಯಾಕಂದ್ರೆ ಇಲ್ಲಿ ನೀರ್ ಬೀಳ್ತಿರ್ತಿದ್ರ ಡೈರೆಕ್ಟ್ ಅಲ್ಲೇ ಹಚ್ಚ್ರೆ ಎಲ್ಲ ಸ್ವಚ್ಛ ಆಗ್ತೈತ್ರಿ.
ಸ್ವಚ್ಛ.
ಹೌದಲ್ಲ ದೊಡ್ಡ ಬಾಯ್?
ಯಪ್ಪ, ಏನೇ ನಿನ್ ಹೌದು.
ನೀನು ಬಾಯ ಐತಿ ಅಂದೆ,
ಅಲ್ಲ, ನಿನ್ ಲೈಕ್ ಶೇರ್ ಐತಿ, ಏನ್ ಬೇಕಾದ್ರೆ ಮಾಡ್ಬೋದು.
ಲೈಕ್ ಶೇರ್ ಐತಿ ಅಂದಿ. ಅದರಿಂದ ಇದೊಂದು ಹೇಳ್ಲಕ್ಕ, ಹಾಯ್ ನಾ ಬಂದೇನ್ರಿ ಇಲ್ಲಿ ನೋಡ್ರಿ, ತೋರಿಸ್ತೀವಿ ಈಗ ಡ್ಯಾಮ್ ವ್ಯೂ.
ಎಲ್ಲಿ ಬಂದಂದ್ರೆ
ಇವ್ರ ಭಾಳ ಸ್ಲೋ ಬರತ್ತಾರ್ರಿ, ನಮ್ಮ ನದಿಮ್ಗೆ ಭಾಳ ಡಿಸ್ಟರ್ಬ್ ಮಾಡತ್ತಾರ ಇವ್ರ.
ನೋಡ್ಬೋದು.
ಇಲ್ರಿ, ಹಂಗೇನಿಲ್ಲ. ನಮ್ಮ ಜುಬೇರ್ ಅಂದ್ರೆ ನಾವು ನಮಗೆ ಭಾಳ ಇಷ್ಟ ರೀ.
ನೋಡ್ಬೋದು ಎಷ್ಟು ಚಲೋ ಬರತ್ತಾರ. ನಾವು ಮುಂದೆ ಬಂದೀವ್ರಿ, ಇವ್ರು ಹಿಂದಿನ ಬರತ್ತಾರ. ನಮ್ಮ ಹಿರಿಯರ್ರಿ ಅವ್ರು,
ನಮ್ಮ ಹಿರಿಯರ್ ಅಂದ್ರೆ ಒಂದ್ ಸ್ವಲ್ಪ ಇದನ್ನ ಮಾನ ಇದನ್ನ ಕೊಡ್ಬೇಕ್ರಿ. ಅದಕ್ಕಾಗಿ ನಿಂತು ಕರ್ಕೊಂಡು ಹೋಗತ್ತೀವ್ರಿ.
ಮಾನ ಮರ್ಯಾದೆ ಕೊಡ್ಬೇಕ್ರಿ. ಹಾ, ಬರ್ರಿ ಹೋಗೋಣ.
ಹೊಂಟಿವಿ ಶಿರೂರ್ ಡ್ಯಾಮ್ ತೋರಿಸ್ತೀವಿ ನಿಮ್ಗೆ ಹೆಂಗೈತಿ ಹೆಂಗಿಲ್ಲ, ಫುಲ್ ವ್ಯೂ. ಇದು ಶಿರೂರ್ ಡ್ಯಾಮ್ ನೋಡ್ಬೋದು.
ಈಗ ನೋಡ್ರಿ, ನೀರ್ ಫುಲ್ ಬಂದಾಗ ಎಲ್ಲ ಕಿತ್ತು ಹೋಗೈತಿ ನೋಡ್ರಿ.
ನೀರು ಬಂದಾಗ ಎಲ್ಲ ಕಿತ್ತು ಹೋಗಿ ನೋಡ್ರಿ, ನೋಡ್ಬೋದು ಯಾವ ಟೈಪ್ ನೀರು ಬರತೈತಿ. ಎರಡು ಬಾಗಲ ಓಪನ್ ಮಾಡಿದಾರ ನೋಡ್ರಿ. ಇಲ್ಲಿ ಸಮುದ್ರದಾಗ ಹೆಂಗ್ ಬರ್ತಾವ್ರಲ್ಲ ಲಾಟ್ಗಳು ಹಂಗ ಬರದಾವ ಇಲ್ಲಿ
ಸ್ಲಿಪ್ ಹೋತೈತಿ.
ನೋಡ್ರಿ. ಇಲ್ಲಿ ಎಲ್ಲ ನೀರ್ ಫೋರ್ಸ್ ನೋಡ್ರಿ ಯಾವ ಟೈಪ್ ಐತಿ
ಸ್ಲಿಪ್ ಹೋತೈತಿ.
ಇಲ್ಲಿ ನೋಡ್ರಿ. ಇಲ್ಲಿ ಮುಂದೆ ಹೋಗಾಕ್ ಹೋಗ್ಬೇಡ್ರಿ, ಯಾಕಂದ್ರ ಸ್ಲಿಪ್ ಆಗ್ತಾವ ಕಾಲುಗಳು ಎಲ್ಲ. ಹೊಳಿ ಸನಿಕ್ ಹೋಗ್ರಿ, ಬಟ್ ಸೇಫ್ಟಿದಾಗ ಹೋಗ್ರಿ. ನಡ್ರಿ ನೋಡ್ರಿ, ಇಲ್ಲಿ ಒಳಗಿಂದ ಬಂದಿವಿ. ಶಿರೂರ್ ಡ್ಯಾಮ್ ಸೀಕ್ರೆಟ್ ಹಾದಿ ಐತ್ರಿ ಇದ, ನೋಡ್ಬೋದು ವಿಡಿಯೋದಾಗ ನೀವು. ಇಲ್ಲಿ ಗವಿದಾಗ ಬಂದೀವ್ರಿ. ಇಲ್ಲಿ ಮುಂದೆ ಗೇಟ್ ಹಾಕಿದಾರ್ರಿ, ಒಳಗ್ ಹೋಗ್ಬೇಕಂದ್ರ ಮುಂದೆ ಏನೋ ಕಾಣುವತ್ರಿ, ಗೇಟ್ ಐತಿ ನೋಡ್ಬೋದು. ಫುಲ್ ಬಂದ್ ಐತ್ರಿ. ನಡ್ರಿ ಹೋಗುನು, ಏನಿಲ್ಲ ಇಲ್ಲಿ ನೋಡ್ರಿ. ನಿಮ್ಗ ಇನ್ನೂ ಒಂದು ಮ್ಯಾಜಿಕ್ ತೋರಿಸ್ತೇನೆ ನಾನು. ಮತ್ತ ನಮ್ ದೋಸ್ತ್ ಒಬ್ಬ ಇಲ್ಲಿ ನೋಡತ್ತಿರ್ಬೋದು, ಒಬ್ಬ ನಮ್ ದೋಸ್ತ್ ಸ್ಪೈಡರ್ ಮ್ಯಾನ್ ಅದನ್ರಿ, ನೋಡ್ಬೋದು ನೀವು. ಇಲ್ಲಿ ಈಗ ತೋರಿಸ್ತಾನ ನೋಡ್ರಿ ನಮ್ ದೋಸ್ತನ. ಈಗ ನಮ್ ದೋಸ್ತ ನೋಡ್ಬೋದು, ಇವ್ ನಮ್ ದೋಸ್ತ ರೀ, ಸ್ಪೈಡರ್ ಮ್ಯಾನ್ ರೀ ಇವ್.
ಏ ಸ್ಪೈಡರ್ ಮ್ಯಾನ್ ಅಲ್ರಿ, ನಾ ಜಸ್ಟ್ ಸ್ಟಂಟ್ ಮಾಡ್ತೇನೆ ಅಷ್ಟೇ.
ಹಾ, ಬರ್ಗ್ ಮ್ಯಾನ್ ಸ್ಟಂಟ್ ಮಾಡ್ತಾನ್ರಿ, ಮಂಗ್ಯಾಗತಿ ಹತ್ತಾನ ನೋಡ್ರಿ.
ಏ ಮಂಗೆ ಆಗತ್ತೆ ಅಲ್ರಿ.
ಮಂಗ್ಯ ಅಲ್ರಿ, ಸ್ಪೈಡರ್ ಮ್ಯಾನ್ ತಪ್ಪಾತ್ರಿ.
ಏ ಸ್ಟಂಟ್ ಮ್ಯಾನ್ ಬಾ.
ಹಾ ತಪ್ಪಾತ್ರಿ. ಸ್ಪೈಡರ್ ಮ್ಯಾನ್ ನೋಡ್ರಿ, ಜಾದು ನೋಡ್ರಿ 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 ಹೆಂಗ್ ಹೊಂಟಾನ ನೋಡ್ರಿ. ಮಂಗ್ಯ ಹಂಗ ನೋಡ್ರಿ, ಉಲ್ಟಾ ಹತ್ತಾನ್ರಿ, ಮತ್ ಉಲ್ಟಾನ ಹಿಡಿತಾನ್ರಿ. ಇದ್ರೊಳಗ ನಮ್ ಜುಬೇರ್ ಭಾಯ್ ಈಗ ಇವಂಗ ಶಕ್ತಿಮಾನ್ ಗತಿ ಎಬಿಸಿ ಒಗಿತಾನ್ರಿ.
ಏ
ಈಗ ಹೋಗಿ ಯಾ ಮಾಡ್ ಜುಬೇರ್. ಆಯ್ತು ತೋರಿ ಇಡ್ರಿ, ನಡ್ರಿ ಹೋಗೋಣ, ಮತ್ ಮುಂದಿನ ವಿಡಿಯೋ ತೋರಿಸ್ತೇನೆ ನಿಮ್ಗೆ.
ಇಡ್ರಿ ಎಲ್ಲ ಬೀಳ್ತಾನ ನಮ್ಮನ್ನ.
ಶಿರೂರು ಡ್ಯಾಮ್ ನೋಡತ್ತಿರ್ಬೋದು ನೀವು.
ನೋಡಿ ಶಿರೂರು ಡ್ಯಾಮ್ ಹೆಂಗೈತಿ ಅಂದ್ರೆ ಇಲ್ಲಿ ಬಂದು ನೀವು ಅಡ್ಗೆ ಗಿಡ್ಗಿನೂ ಮಾಡ್ಬೋದು ರೀ ಶಿರೂರು ಡ್ಯಾಮ್ ತಕ. ಇಲ್ಲಿ ಫಸ್ಟ್ ಕ್ಲಾಸ್ ಗಿಡ ಐತ್ರಿ, ಅದ್ರ ಕೆಳಗೆ ನೆಲ್ಲ ಐತ್ರಿ, ನೋಡ್ಬೋದು. ಜುಬೇರ್ ಭಾಯ್ ಅದು ಮುಂದೆ ಹೊಂಟಿದಾರ, ನದೀಮ್ ಆಲ್ರೆಡಿ ಮುಂದೆ ಹೋಗಿದಾನ, ಮತ್ತು ದುಂಡಯ್ಯನು ಮುಂದೆ ಹೋಗಿದಾನ. ನೋಡ್ರಿ ಮುಂದಿನ ವ್ಯೂ ತೋರಿಸ್ತೀನಿ ನಿಮ್ಗೆ.
ನಮ್ಮ ದುಂಡಯ್ಯ ಹೇಳಕ್ ಹೋದ ಆಮೇಲೆ.
ದುಂಡಯ್ಯ ಹೇಳಕ್ ಹೋದ ಆಮಲ್ರಿ, ಯಾಕೂ ಕಾಣುವಲ್ಲ. ಏ ದುಂಡ್ಯಾ, ಹಾ ಏ ದುಂಡ್ಯಾ ಎಲ್ಲಿ ಹೋಗ್ಯಾನ್ರಿ ಕಾಣುವಲ್ಲ. ಏ ಎಲ್ಲಿದ್ಯೋ? ಏ ಅಲ್ಲಿ ಹೋಗ್ಯಾನ್ರಿ ಗುಡ್ಡ ಕೆಳಗೆ ಪೂರಾ ಕಂಟ್ಯಾಗಿಂದ ಅದು ಹೋಗ್ಯಾನ. ನಡ್ರಿ ತೋರಿಸ್ತೇನೆ ನಿಮ್ಗೆ. ಏ ಇಲ್ಲಿ ಬರ್ರಿ ಬರ್ರಿ ಬರ್ರಿ. ಹಿಂಗೆ ಕೆಳಗಿಂದ ಹೋಗಿ ಇಲ್ಲಿಂದ ವ್ಯೂ ನೋಡ್ಬೋದು ನೀವು ಬಂದ. ಅಲ್ಲಿ ಮುಂದಿಂದು ತೋರಿಸ್ತೇನೆ ನಡ್ರಿ ನಿಮ್ಗೆ. ಫುಲ್ ಏಕ್ದಮ್ ಝಕ್ಕಾಸ್ ವ್ಯೂ ಐತ್ರಿ, ನೋಡ್ಬೋದು. ಈಗ ಬರ್ರಿ ಪಟ್ನ, ಯಾಕಂದ್ರೆ ಇದು ಎಲ್ಲ ಬಾಗಲ ಓಪನ್ ಇತ್ತ, ಈಗ ಎರಡ ಬಾಗಲ ಓಪನ್ ಅದಾವ. ನೋಡ್ರಿ ವ್ಯೂ ಹೆಂಗೈತಿ. ಇದು ಏನಂದ್ರ ಶಿರೂರು ಡ್ಯಾಮ್ ನೋಡ್ಬೋದು. ದುಂಡಯ್ಯ ಆಲ್ರೆಡಿ ಮುಂದೆ ಬಂದಿದಾನ ನೋಡ್ರಿ. ಇಲ್ಲಿ ತೋರಿಸ್ತಾನೆ ನೋಡ್ರಿ ನಿಮ್ಗೆ ಈಚೆ ಕಡೆಯಿಂದ ವ್ಯೂ ನೋಡ್ಬೋದು. ನೀರು ಹೆಂಗ ಹರಿಯಾತೈತಿ. ಡ್ಯಾಮ್ ವ್ಯೂ ನೋಡ್ಬೋದು. ನಮ್ಮ ದುಂಡ ತೋರ್ಸದ ನೋಡ್ರಿ ಡ್ಯಾಮ್ ವ್ಯೂ. ನಡ್ರಿ ಹೋಗುನು. ಮತ್ತೇನೈತ್ರಲ್ಲ, ಈ ವಿಡಿಯೋ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಭೇಟಿ ಆಗೋನು. ನೆಕ್ಸ್ಟ್ ವಿಡಿಯೋ ನಾವು ಗುಡ್ಚಲ್ ಮೋಲ್ಕಿ ಹೋಗಿ ವಿಡಿಯೋ ಮಾಡ್ತಾನೆ ರೀ ನಾ. ಈಗ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾನೆ ರೀ. ನಿಮ್ಗೆ ವಿಡಿಯೋ ಚಲೋ ಅನ್ಸಿರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗುನು.